ದುಡಿಯುವ ಕಾರ್ಮಿಕರ ಕಾರ್ಡ್ ರದ್ದು ಆರೋಪ, ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಮುತ್ತಿಗೆ ಹಾಕಿದ ಕಾರ್ಮಿಕರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಕಾರ್ಮಿಕ ಇಲಾಖೆಯವರು ನಿಜವಾದ ಕಾರ್ಮಿಕರ ಕಾರ್ಡುಗಳನ್ನು ರದ್ದುಪಡಿಸಿ ದುಡಿಯುವ ಕಾರ್ಮಿಕ ಕಾರ್ಡನ್ನು ರದ್ದು ಮಾಡಿದ್ದಾರೆ ಮತ್ತು ಇತರ ವ್ಯಾಪಾರಸ್ಥರ ಕಾರ್ಡುಗಳನ್ನು ಮುಂದುವರಿಸಿದ್ದಾರೆ ಎಂದು ಆರೋಪಿಸಿ ವಿವಿಧ ಕಾರ್ಮಿಕರು ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ಕಾರ್ಮಿಕ ಇಲಾಖೆಗೆ ಮುತ್ತಿಗೆ ಹಾಕಿ ಘಟನೆ ನಡೆಯಿತು. ಈ ಹಿನ್ನೆಲೆಯಲ್ಲಿ ಕಾರ್ಮಿಕರು ಕಾರ್ಮಿಕ ಇಲಾಖೆ ಎದುರು ಸರದಿ ಸಾಲಿನಲ್ಲಿ ನಿಂತು ಆಕ್ಷೇಪಣೆಯನ್ನು ಸಲ್ಲಿಸುತ್ತಿದ್ದರು. ಈ ಸಮಯದಲ್ಲಿ ಕಾರ್ಮಿಕ ನಿರೀಕ್ಷಕ ನಾಗರಾಜ್ ಸ್ಥಳಕ್ಕೆ ಬರುತ್ತಿದ್ದಂತೆ ಎಲ್ಲ ಕಾರ್ಮಿಕರು ಒಟ್ಟಿಗೆ ಸೇರಿ ನಮಗೆ ನ್ಯಾಯ ಒದಗಿಸಿಕೊಡುವಂತೆ ಮುತ್ತಿಗೆ ಹಾಕಿದರು. ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಕಳೆದ ವಾರದಲ್ಲಿ ನಕಲಿ ಕಾರ್ಮಿಕರ ಕಾರ್ಡ್ಗಳನ್ನು ರದ್ದುಪಡಿಸಿದ್ದಾರೆ. ಆದರೆ ಅವರು ರದ್ದುಪಡಿಸಿದ ಲಿಸ್ಟ್ನಲ್ಲಿ ನಿಜವಾದ ಕಾರ್ಮಿಕರ ಹೆಸರುಗಳೇ ಹೆಚ್ಚಾಗಿ ಸೇರ್ಪಡೆಯಾಗಿವೆ ಹೊರತು ನಕಲಿ ಕಾರ್ಮಿಕರ ಕಾರ್ಡ್ ಹೊಂದಿರದವರ ಹೆಸರುಗಳು ಇಲ್ಲ. ಅಧಿಕಾರಿಗಳು ಮಾಡಿದ ತಪ್ಪಿನಿಂದಾಗಿ ನಿಜವಾಗಿ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಕಾರ್ಡ್ಗಳು ರದ್ದಾಗಿವೆ. ಕೂಡಲೇ ಅಧಿಕಾರಿಗಳು ನಿಜವಾದ ಕಾರ್ಮಿಕರಿಗೆ ನ್ಯಾಯ ಒದಗಿಸಿಕೊಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ಹೋರಾಟಕ್ಕೆ ಸಜ್ಜಾಗಲಿದ್ದೇವೆ ಎಂದು ಎಚ್ಚರಿಕೆ ನೀಡಿದರು.
ಅವ್ರು ಅರಿವಾಯಿ ಕಟ್ಟಡ ಕಾರ್ಮಿಕರ ಅರ್ಜಿ ಸಲ್ಲಿಸಿದ್ರೆ ನೀವು ರಿಜೆಕ್ಟ್ ಮಾಡ್ತಾರೆ. ಆ ಅಮ್ಮನ ಪರಿಸ್ಥಿತಿ ಏನು? ಕಿಡ್ನಿ ಹೋಗೈತೆ ಅಮ್ಮನ್, ಏನ್ ಮಾಡಾಕ ಬರ್ತೈತಿ ನಿಮ್ಗೆ? ಮೊನ್ನೆನೂ ಈ ಹಿಂದೆನ ಕರ್ಕೊಂಬಂದೆ, ಹೊಟ್ಲಿರ್ ಹೆಣ್ಮಕ್ಳು ಕರ್ಕೊಂಬಂದು ಪ್ರೊಡ್ಯೂಸ್ ಮಾಡಿದೆ ನಿಮ್ ಕಚೇರಿಗೆ. ಅದನ್ನು ಸತಾಯಿಸಿ ಸತಾಯಿಸಿ ಅಪ್ರೂವಲ್ ಕೊಡ್ತಾರೆ. ಯಾಕೆ ನಮ್ಮ ಮೇಲೆ ಯಾಕೆ ದ್ವೇಷ? ಕಟ್ಟಡ ಕಾರ್ಮಿಕರು ನಮ್ಗೆ ಗೊತ್ತಿರ್ಲಾರ್ದೆ ಏನಾದ್ರು ಆಗಿದ್ರೆ ನಮ್ಮ ಗಮನಕ್ಕೆ ಅವ್ರು ನೋಟಿಸ್ ಕೊಡ್ಬೇಕು ಸಂಘಕ್ಕೆ. ನೋಡ್ರಿ, ನಿಮ್ಮ ಸಂಘದಿಂದ ಬಂದ್ರೆ ಇವ್ರು ಕಾರ್ಮಿಕರಲ್ಲ, ಅದಕ್ಕೆ ನೋಡಿ ಅಂತ ನಮ್ಗೆ ನೋಟಿಸ್ ಕೊಡ್ಬೇಕು, ನಮ್ಮ ಗಮನಕ್ಕೆ ತರ್ಬೇಕು. ಯಾವುದೋ ಗಮನಕ್ಕೆ ತರ್ಲಾರ್ದ ಎಲ್ಲರೂ ಫೇಕ್ ಅಂದ್ರೆ ಎಲ್ಲರೂ ಕಟ್ಟಡ ಕಾರ್ಮಿಕರಲ್ಲ ಅಂದು ಅವ್ರದಾದ ಸರ್ವಾಧಿಕಾರಿ ತೀರ್ಮಾನ ತಗೊಂಡು ರಿಜೆಕ್ಟ್ ಮಾಡ್ತಾ ಇದಾರೆ ಎಲ್ಲ.
ಕಟ್ಟಡ ಕಾರ್ಮಿಕರಂದ್ರೆ ಯಾರು ಸರ್ ಹಂಗಾದ್ರ ನಿಮ್ಮ?
ಕಟ್ಟಡ ಕಾರ್ಮಿಕರು ನೋಡ್ರಿ, ಇವತ್ತ ಸರ್ ಸುಮಾರು ವೈರಿಂಗ್ ಕೆಲಸ ಇರ್ಬೋದು, ಹೆಲ್ಪರ್ ಒಳಗೆ ಎಲ್ಲ ಬರ್ತೈತಿ. ಇವತ್ತು ವೈರಿಂಗ್ ಮೇಸ್ತ್ರಿ ಮಾಡ್ತಾನ, ತನ್ನೊಳಗೆ 8 ಜನ 10 ಜನ ಕೆಲಸ ಮಾಡ್ತಿರ್ತಾನೆ. ಅವ ತನ್ನ ಹೆಲ್ಪರ್, ಅವನು ಕೆಲಸಗಾರ ಬರ್ತಾನೆ. ಪೇಂಟಿಂಗ್ ಕೆಲಸ ಮಾಡೋರು, ತರ ಅಗಿಯೋರು, ತರ ಒಂದು ಬಿಲ್ಡಿಂಗ್ ಕಟ್ಟಡ ತರ ಅಗಿಯೋದ್ರಿಂದ ಸ್ಟಾರ್ಟ್ ಆಗಿ ಕೊನೆಯವರೆಗೂ ಸಾಕಷ್ಟು ಜನರು ಅಲ್ಲಿ ಬಂದು ಹೋಗ್ತಾರೆ. ಪೇಂಟಿಂಗ್ ಇರ್ಬೋದು, ಡಿಸೈನ್ ಇರ್ಬೋದು,
ಯಾವ ಕಾರಣಕ್ಕೆ ರಿಜೆಕ್ಟ್ ಆಗ್ತಾ ಇದಾವ ಅಂತ ಹೇಳಕ್ ಇಷ್ಟಪಡ್ತಾರೆ?
ಯಾವ ಕಾರಣಕ್ಕಂತಂದ್ರೆ ಇವ್ರಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ಅದು ನಾನು ರಾಜಕೀಯ ರೀತಿ ಮಾತಾಡ್ದಂಗೆ ಆಗ್ತೈತಿ. ಹಿಂದಿದ್ದ BJP ಸರ್ಕಾರ ಸಾಕಷ್ಟು ಅನುಕೂಲತೆ ಮಾಡ್ತು. ಈಗಿರೋ ಸರ್ಕಾರ ಅವ್ರದ್ದಾದ ಒಂದು ವೇದಾಗ ಅವ್ರದ್ದು ಒಂದು ಬುದ್ಧಿ ಚಾತುರ್ಯತೆಯಿಂದ ನಿಜವಾದ ಕಟ್ಟಡ ಕಾರ್ಮಿಕರು ಯಾರು ಇರ್ತಾರೆ ಅವ್ರಿಗೆ ಒಂದು ಟಾರ್ಗೆಟ್ ಕೊಟ್ಟಿದ್ದಾರೆ. ಪಾಪ ಇವ್ರಿಗೂ ಟಾರ್ಗೆಟ್ ಕೊಟ್ಟಿದ್ದಾರೆ. ನೋಡ್ರಿ, 10 ಸಲ ವೆರಿಫಿಕೇಶನ್ ಮಾಡ್ರಿ, 10ಕ್ಕೆ ಈಗ ಇವತ್ತು 10 ಜನ ಇವ್ರು ನಾವು ಅರ್ಜಿ ಹಾಕಿದೀವಿ ಅಂದ್ರೆ 5 ಜನ 50% ಅಲ್ಲ ಅಲ್ಲ ಅಂತ ತೀರ್ಮಾನ ಅವರಷ್ಟು ಅವರೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ಆಗ್ಬಾರ್ದು. 10 ಜನರಲ್ಲಿ ಒಬ್ರು ತಪ್ಪಿದ್ರೆ ಅವ್ರಿಗೆ ಬುದ್ಧಿ ಹೇಳ್ಬೇಕು, ನೋಡಮ್ಮ ಅರ್ಜಿ ಹಾಕ್ಬಾರ್ದು, ನಿನ್ನ ಮೇಲೆ ಶಿಕ್ಷೆ ಆಗ್ತದೆ, ಅಥವಾ ಯಾವ ಸಂಘದ ಹಾಕಿ ಆ ಸಂಘದ ಪದಾಧಿಕಾರಿ ಕರೆಸಿ ಇವ್ರು ಹೇಳ್ಬೇಕು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R news Kannada.